ರೈಲ್ವೆ ಮತ್ತು ಜಲಶಕ್ತಿ ಖಾತೆ ರಾಜ್ಯ ಸಚಿವರು ಹಾಗೂ ಸಂಸದರಾದ ವಿ ಸೋಮಣ್ಣನವರ ಅಧ್ಯಕ್ಷತೆಯಲ್ಲಿ ತುಮಕೂರು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ದಿಶಾ ಸಮಿತಿ ಸಭೆ ನಡೆಯಿತು. ತುಮಕೂರು ಜಿಲ್ಲಾ ದಿಶಾ ಸಮಿತಿ ಸಭೆಯಲ್ಲಿ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ರವರು ಭಾಗವಹಿಸಿ ಸರ್ಕಾರದ ಯೋಜನೆಗಳು ಕುರಿತಂತೆ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಅದರಲ್ಲಿ ಪ್ರಮುಖವಾಗಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ರೈತ ಸುರಕ್ಷಾ ಫಸಲ್ ಬಿಮಾ ಯೋಜನೆಯಲ್ಲಿ ಇನ್ಸೂರೆನ್ಸ್ ಹಣವನ್ನು ಸಾವಿರಾರು ರೈತರಿಗೆ ಯೋಜನೆಯ ಅನುಕೂಲ ಪಡೆಯದೆ ವಂಚಿತರಾಗಿದ್ದಾರೆ. ಇನ್ಸೂರೆನ್ಸ್ ಕಂಪನಿಯವರು ಕೆಲವೊಮ್ಮೆ ಇನ್ಸೂರೆನ್ಸ್ ಕಟ್ಟಿ ಸುಮಾರು 2-3 ವರ್ಷಗಳು ಕಳೆದರೂ ಸಹ ಇನ್ಸೂರೆನ್ಸ್ ಹಣ ಬಾರದೇ ಇರುವುದರಿಂದ ಗ್ರಾಮೀಣ ಭಾಗದ ರೈತರು ವಿಮಾ ಹಣ ಕಟ್ಟಲು ಮುಂದೆ ಬರುತ್ತಿಲ್ಲವೆಂದು ಸನ್ಮಾನ್ಯ ಕೇಂದ್ರ ಸಚಿವರ ಗಮನಕ್ಕೆ ತಂದು ಅಧಿಕಾರಿಗಳಿಗೆ ಅರಿವು ಮೂಡಿಸುವಂತೆ ಮನವಿ ಮಾಡಿದರು. ತದನಂತರ ಮಾತನಾಡಿದ ವಿಧಾನಪರಿಷತ್ ಶಾಸಕರು, ಶಿರಾ ತಾಲೂಕಿನ ಹೃದಯ ಭಾಗವಾದ ಮುದುಗೆರೆ ಕಾವಲ್ ಪ್ರದೇಶದಲ್ಲಿ ಸುಮಾರು 3000 ಎಕರೆ ಪ್ರಾದೇಶಿಕ ಅರಣ್ಯವಿದ್ದು, ಇದನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ಅರಣ್ಯ ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆದ್ದರಿಂದ ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ಅರಣ್ಯ ಪ್ರದೇಶದಲ್ಲಿ ಉತ್ತಮ ಮರಗಿಡಗಳನ್ನು ಇಟ್ಟು ಬೆಳೆಸುವುದರ ಮೂಲಕ ಅರಣ್ಯ ಪ್ರದೇಶವನ್ನು ಸಂರಕ್ಷಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಭೆಯಲ್ಲಿ ಕೇಂದ್ರ ಸಚಿವರಾದ ವಿ ಸೋಮಣ್ಣನವರು, ಬೆಂಗಳೂರು ಗ್ರಾಮಾಂತರ ಸಂಸದರಾದ ಡಾ. ಮಂಜುನಾಥ್ ರವರು, ತುಮಕೂರು ನಗರ ಶಾಸಕರಾದ ಜ್ಯೋತಿ ಗಣೇಶ್ ರವರು, ಗ್ರಾಮಾಂತರ ಶಾಸಕರಾದ ಬಿ ಸುರೇಶ್ ಗೌಡ ರವರು, ದೆಹಲಿ ಪ್ರತಿನಿಧಿಗಳು ಹಾಗೂ ಶಿರಾ ಶಾಸಕರಾದ ಟಿ. ಬಿ ಜಯಚಂದ್ರ ಅವರು, ತುರುವೇಕೆರೆ ಶಾಸಕರಾದ ಎಂ. ಟಿ ಕೃಷ್ಣಪ್ಪನವರು, ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಜಿಲ್ಲಾ ಮಟ್ಟದ ಮತ್ತಿತರ ಅಧಿಕಾರಿಗಳು ಭಾಗವಹಿಸಿದ್ದರು.
ವರ್ಷದಿಂದ ಅದನ್ನ ಲಾಭ ಏನು ಉಳಿತದಲ್ಲ ಸರ್ ಕ್ಲೈಮ್ ಸೆಟಲ್ಮೆಂಟ್ ಅಲ್ಲಿ ಅದನ್ನ.
ಏನಾಗ್ತಾ ಇದೆ, ಅವ್ರಿಗೆ ಯಾವ ವರ್ಷ ಕೂಡ ಭರವಸೆನೇ ಇಲ್ಲ. ನಾವು ಇನ್ಶೂರೆನ್ಸ್ ಕಟ್ತೀವಿ, ಈ ವರ್ಷ ಕಟ್ಟಿದ್ರೆ ಇನ್ನು 3 ವರ್ಷಕ್ಕೆ ಬರುತ್ತೆ, 2 ವರ್ಷಕ್ಕೆ ಬರುತ್ತೆ, ಈ ತರ ಪರಿಸ್ಥಿತಿ ಇದೆ.
ಎಸ್ ಸರ್. ಸರ್,
ಏನು ಅದಕ್ಕೆ ಸಂಬಂಧಪಟ್ಟಂತೆ ಏನು?
ಸರ್, ಒಂದು submission sir, threshold yield actual yield equal ಆಗಿದೆ ಸರ್. ಅಂದ್ರೆ ನಾವು ಆವರೇಜ್ ತೆಗಿತಿದೀವಲ್ಲ ಸರ್, ನಮ್ದು ಈಲ್ಡ್ ಪೊಟೆನ್ಶಿಯಾಲಿಟಿ ತಗೋಬೇಕಾ ಅಥವಾ ಗುಡ್ ಇಯರ್ನ ಕನ್ಸಿಡರ್ ಮಾಡಿದಾಗ ಮಾತ್ರ ನಮಗೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಸರ್. ಆವರೇಜ್ ತೆಗೆದಾಗ
ಅಲ್ಲ, ಅಲ್ಲಿ ರೈತರಿಗೆ ಮೋಸ ಆಗ್ತಾ ಇದೆ. ನೀವು ಅವರೇಜ್ ತೆಗಿತೀರಿ, ರೈತರ ನಿರೀಕ್ಷೆ ಏನಿರುತ್ತೆ ಅಂದ್ರೆ individual ಆಗಿ ತಮ್ಮ ಜಮೀನಲ್ಲಿ ಬೆಳೆ ನಾಶ ಆದಾಗ ಅಥವಾ ಆ ಭಾಗದಲ್ಲಿ ನಾಶ ಆದಾಗ ಅವ್ರಿಗೆ ಕೊಟ್ರೆ ಅದಕ್ಕೊಂದು ಪ್ರಯೋಜನ ಆಗುತ್ತೆ.
yes sir, yes sir, yes sir, yes sir, yes sir.
ಹಾಗಾಗಿ ರೈತರು ಹೋಪ್ಸೆ ಕಳ್ಕೊಂಡ್ಬಿಟ್ಟಿದ್ದಾರೆ, ಇನ್ಶೂರೆನ್ಸ್ ಕಟ್ಟೋದ್ರಿಂದ ಏನು ಪ್ರಯೋಜನ ಇಲ್ಲ ಅನ್ನೋ ತರ ಬಹಳಷ್ಟು ಜನ.
ಅಲ್ಲ ಸರ್, ಅದೇನಾಗಿದೆ ಸರ್, ಲಿಮಿಟ್ ಗ್ರಾಮ ಪಂಚಾಯತ್ 50 ಹೆಕ್ಟೇರ್ಸ್ ಗ್ರಾಮ ಪಂಚಾಯತಿ ಮಾಡಿದ್ದಾರೆ ಸರ್. ಒಂದು ಹೋಬಳಿಗೆ ಗ್ರಾಮ ಪಂಚಾಯತಿಗೆ ಕ್ರಾಸ್ ಮಾಡಿದ್ದಾರೆ ಸರ್. ಅದಕ್ಕೆ ಅದು ಆ ಪರ್ಟಿಕ್ಯುಲರ್ ಪ್ಲಾಟ್ ತಗೊಳಕ್ ಆಗಲ್ಲ ಸರ್. ಅದು ಆಫೀಸಲ್ಲಿ ಚೇಂಜ್ ಮಾಡಿಸ್ಬೇಕು ಸರ್. ಅದು ವಿಲೇಜ್
ಆದ್ರೆ ನಿಮ್ಮ ಅಧಿಕಾರಿಗಳು ಅದನ್ನ ಸ್ವಲ್ಪ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತ ರೈತರಿಗೆ ಅನುಕೂಲ ಆಗುತ್ತೆ.
ಅಲ್ರಿ, ನೀವು ಸಜೆಷನ್ ಕೊಡ್ಬೇಕಲ್ಲ ಸರ್ಕಾರಕ್ಕೆ. It's very important. You have to give a day to day ರೈತರು ಫಾರ್ಮ್.
ಸಾಹೇಬ್ರೆ, ಹಾಗಾಗಿ ಅಲ್ಲಿ ಜಿಂಕೆಗಳಿದ್ದಾವೆ, ಆ ಕಾಡಲ್ಲಿ ನವಿಲುಗಳಿದ್ದಾವೆ. ದಯಮಾಡಿ ತಾವು ಅದೊಂದು ಜಿಂಕೆವನನ್ನು ನವಿಲುವನನ್ನು ಮಾಡಿ. 3025 ಎಕರೆ ಜಾಗ ಸರ್. ಖಂಡಿತ ಸರ್, ನೀವು ಅದು ಉಳಿಯೋದಾದ್ರೆ, 3025 ಎಕರೆ ಜಮೀನು ಉಳಿಯೋದಾದ್ರೆ ನಾನು ಇನ್ಸ್ಟಿಟ್ಯೂಷನ್ ಬಿಟ್ಟು ನೋಡ್ಕೋತೀನಿ. ಜಯಚಂದ್ರ ಸಾಹೇಬ್ರು, ಅಲ್ಲಲ್ಲ,
ಇದೆಯಾ ಅಲ್ಲಿ?
ಒಂದ್ ಎರಡು ಮೂರು ಚಿರತೆ ಕೂಡ ಇದೆ.
ಎಲ್ಲ ಜಿಂಕೆ ಅಂತಂದ್ರೆ ಜಿಂಕಾನ ಅಂತ ಹೇಳಿ, ಜಿಂಕಾನ ಅಂತ ಹೇಳಿ ಹೊಸದಾಗಿ ನಾವು ಡಿಸೈನ್ ಮಾಡಿದ್ವಿ.